ಆ, ತಲಪಾಡಿಯಲ್ಲಿ ನಿನ್ನೆ ನಡೆದ ಅಪಘಾತದ ಭಾಗವಾಗಿ ಇವತ್ತು K S R T C ಬಸ್ಸಿನ ಎಲ್ಲ ಅನ್ನು ನಾವು ಇಲ್ಲಿ ಊರಿನವರು ಚೆಕ್ ಮಾಡ್ತಾ ಇದ್ದಾರೆ. ಈಗ ಒಂದು ಐದಾರು ಬಸ್ಸುಗಳನ್ನು ಇಲ್ಲಿ ಕರ್ನಾಟಕದ K S R T bus ಅನ್ನು ಸ್ಟಾಪ್ ಮಾಡಿದ್ದೇವೆ. ನೋಡುವಾಗ ಬಸ್ಸಿನ ಕ- ಕೆಲವೊಂದು ನಿಲ್ಲಿಸಿದಂತ ಬಸ್ಸುಗಳಲ್ಲಿ ಎಲ್ಲಾ ಟೈರು ಫ್ಲಾಟ್ ಆಗಿದೆ. ಇದು ಕರ್ನಾಟಕ ಸಾರಿಗೆಯವರು ಮಾಡಿದಂತ ಒಂದು ಪ್ರಾಬ್ಲಮ್ ಆಗಿ ಅಂತ ಕಾಣ್ತದೆ. ಇಲ್ಲಿ ಜನರಿಗೆ ಇದರಲ್ಲಿ ಸುರಕ್ಷತೆ ಇಲ್ಲ ಎಂಬ ಕಾರಣಕ್ಕಾಗಿ ಸ್ವಯಂ ಜನರೇ ಬಂದು ಇದನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಆ, ಐದಾರು ಬಸ್ಸುಗಳನ್ನು ನೋಡುವಾಗ ಟೈರ್ ಎಲ್ಲ ಫ್ಲಾಟ್ ಆಗಿದೆ. ಆದ್ರಿಂದ ಬಸ್ಸನ್ನು ಇಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸಿದ್ದಾರೆ. ಇದು ಆದಷ್ಟು ಬೇಗ ಇದರ ಕರ್ನಾಟಕ ರಾಜ್ಯ ಸಾರಿ- ಸಾರಿಗೆ ಅವರು ಇದರ ಬಗ್ಗೆ ಆಗಿ ಇದಕ್ಕೊಂದು ಪರಿಹಾರ ಕಂಡು ಒಳ್ಳೆ ಉತ್ತಮವಾದ ಬಸ್ಸುಗಳನ್ನು ಕರ್ನಾಟಕ ಕೇರಳ ರೂಟ್ನಲ್ಲಿ ಹಾಕಬೇಕಂತ ಹೇಳಿ ನಾವು ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ.
ಗಾಡಿ ಅವ್ರು ಬರ್ತಾರೆ, ಅವ್ರಿಗೆ ಹೇಳ್ರಿ ನೀವು, ಅವಾಗ ಅವ್ರಿಗೆ ಸರಿ ಆಗ್ತದೆ. ಈಗ ನಮ್ಮ ಹತ್ರ ಹೇಳಿದ್ರೆ ನಾವು ಏನ್ ಮಾಡಕ್ ಆಗಲ್ಲ ನಾವು.
ಈ ಬಸ್ಸಲ್ಲಿ ಎಲ್ಲ ನಿಪ್ಪಿಚ್ಚು ಬಸ್ ಎಲ್ಲ K S R T C ಒಂದಲ್ಲಿ documents ಇಲ್ಲ, ಇನ್ಶೂರ್ ಇಲ್ಲ, ಎಂದೂ ಇಲ್ಲ. ಗಾಡ್ಲಿ ಮೂನಾಮತ್ತೆ ಬಸ್ ಏದು ಇಲ್ಲ. ಇದಾ ನೋಕಿ ನಾಳೆ ಜಿಮ್ಮ ಪೋಯ್ ನಿಂಗೆ ಇದಾ ಟೈರ್ ಗಾಡಿ ಅವಸ್ಥೆ ನೋಕಿ. ಇನ್ಶೂರ್ ಇಲ್ಲ, ಗಾಡಿ ಇಲ್ಲ, ಎಂದೂ ಇಲ್ಲ ಡಾಕ್ಯುಮೆಂಟ್ಸ್.
ഉള്ളവരെ തലപ്പാടിയിൽ K S R T C ബസ്സിൻ്റെ ടയർ ഫ്ലാറ്റ് ആയതുകൊണ്ട് ആൾക്കാരെ ഇറക്കിയിട്ട് വേറെ K S R T C ബസ്സിലേക്ക് ഷിഫ്റ്റ് ചെയ്തുകൊണ്ടുണ്ട്.
ಈ ರಸ್ತೆಯಲ್ಲಿ ಓಡಾಡ್ತಿರ್ತಕ್ಕಂತಹ ಕರ್ನಾಟಕ ಸಾರಿಗೆ ಇಲಾಖೆಯ ಬಸ್ಸುಗಳಿಗೆ ಯಾವುದೇ ರೀತಿಯ ಫಿಟ್ನೆಸ್ ಇಲ್ಲ. ಇದನ್ನು ಇಂದು ಕೇರಳದ ಪೊಲೀಸ್ ಅಧಿಕಾರಿಗಳ ಮುಂದೆ ನಾವು ಮನದಟ್ಟು ಮಾಡಿದ್ದೇವೆ, ಲೈವ್ ಆಗಿ ಹೇಳ್ತಾ ಇದ್ದೇವೆ. ಇಲ್ಲಿ ನಿಲ್ಲಿಸತಕ್ಕಂತಹ ಬಸ್ಸುಗಳು ಸಾರಿಗೆ, ಕರ್ನಾಟಕ ಸಾರಿಗೆ ಇಲಾಖೆಯ ಬಸ್ಸುಗಳು, ಇದು ಕರ್ನಾಟಕ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರ ಗಮನಕ್ಕೆ ತಲುಪಬೇಕು ಅಂತಲೇ ನಾವೀಗ ಲೈವ್ ಮಾಡ್ತಾ ಇದ್ದೇವೆ. ಗಡಿನಾಡ ಈ ಗಡಿಯಲ್ಲಿ ನಿಂತ್ಕೊಂಡು ಕರ್ನಾಟಕ ಕೇರಳದ ಗಡಿ ಪ್ರದೇಶವಾದ ತಲಪಾಡಿಯಲ್ಲಿ ನಿನ್ನೆ ಇಲ್ಲಿ ಅನಾಹುತ ಆದ ಅದೇ ಪ್ರದೇಶದಲ್ಲಿ ನಿಂತ್ಕೊಂಡು ನಾವು ಲೈವ್ ಆಗಿ ವಿಡಿಯೋ ಮಾಡ್ತಾ ಇದ್ದೇವೆ. ಎರಡು ಸರ್ಕಾರಗಳಿಗೆ ಬೇಕಾಗಿ, ಒಂದು ಕೇರಳ ಸರ್ಕಾರಕ್ಕೆ, ಅದೇ ರೀತಿ ಮುಖ್ಯವಾಗಿ ಜನರಿಗೆ ಬೇಕಾಗಿ ಕರ್ನಾಟಕ ಸರ್ಕಾರಕ್ಕೆ ಬೇಕು. ಕರ್ನಾಟಕ ಸರ್ಕಾರಕ್ಕೆ ತಲುಪಬೇಕು, ಬೇಕಾದಂತಹ ಇದಕ್ಕೆ ಬೇಕಾದಂತಹ ಕ್ರಮಗಳನ್ನ ಜರುಗಿಸಬೇಕು, ಕೂಡಲೇ ಇದಕ್ಕೆ ಸ್ಪಂದಿಸಬೇಕು. ಕರ್ನಾಟಕ ಮುಖ್ಯಮಂತ್ರಿ ಹಾಗೂ ಯು ಟಿ ಖಾದರ್ ಅವರು ಎಲ್ಲ ರೀತಿಯಲ್ಲಿ ಎಲ್ಲ ವಿಷಯಗಳಿಗೆ ಸ್ಪಂದಿಸ್ತಕ್ಕಂತಹ ಆ, ಶಾಸಕರಾಗಿರ್ತಾರೆ, ಜನಪ್ರತಿನಿಧಿಗಳಾಗಿರ್ತಾರೆ ಎಂಬ ವಿಶ್ವಾಸ ನಮಗಿದೆ. ಕೂಡಲೇ ಇದಕ್ಕೆ ಸ್ಪಂದಿಸಿ ಯಾವ ಕಾರಣಕ್ಕಾಗಿ ಕರ್ನಾಟಕ ಸಾರಿಗೆ ಇಲಾಖೆಯಲ್ಲಿ ಪೂರ್ಣವಾದ ರೀತಿಯಲ್ಲಿ ಕಂಡೀಷನ್ ಫಿಟ್ನೆಸ್ ಇಲ್ಲದ ಬಸ್ಸುಗಳು ರಸ್ತೆಯಲ್ಲಿ ಓಡಾಡ್ತಾ ಇವೆ, ಇದಕ್ಕೆ ಉತ್ತರವಾದಿತ್ವ ಯಾರಿಗಿದೆ, ಜವಾಬ್ದಾರಿ ಯಾರಿಗಿದೆ, ಅವರ ಮೇಲೆ ಕಠಿಣವಾದ ಕ್ರಮಗಳನ್ನು ಕೈಗೊಂಡು ಮುಗ್ಧ ಜನರ ಆ, ಬಲಿಯಾದುದಕ್ಕೆ ಕಾರಣ ಯಾರು, ಅವರ ವಿರುದ್ಧ ಕ್ರಮ ಕೈಗೊಂಡು ಆ ಜನರ ಕುಟುಂಬಕ್ಕೆ ಬೇಕಾದ ಎಲ್ಲ ರೀತಿಯ ಆ, ಸೌಕರ್ಯಗಳನ್ನು ಒದಗಿಸಿಕೊಡಲು ಸರ್ಕಾರ ಮುಂದಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.